All the very best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಯಾರು ನೋಡ್ತಾ ಇದ್ರೆ ಒಂದ್ಸರಿ just step in and also ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಕಲೆಕ್ಷನ್ಸ್.
ಕಾಸ್ಟ್ಯೂಮ್ ಅನ್ನೋ ವಿಚಾರ ಬಂದ್ರೆ ನೀವು ತುಂಬಾ ಪರ್ಟಿಕ್ಯುಲರ್ ಅಂದ್ರೆ ನೀವು ನೀವು ಬಟ್ಟೆ ಹಾಕಿದ್ಮೇಲೆ ಎಲ್ಲ ಟ್ರೆಂಡ್ ಆಗೋ ಅಷ್ಟು ಉದಾಹರಣೆಗಳಿದೆ. ಸೊ ಈಗ martin ಮತ್ತೆ ಕೆಡಿನಲ್ಲೂ ಕೂಡ ಮಾಡ್ತಿರೋದ್ರಿಂದ ಅವರ ಕಾಸ್ಟ್ಯೂಮ್ ಬಗ್ಗೆ ನಾವು ಡಿಸೈನ್ಸ್ ಆಗಿ ನಿಮ್ಗೆ ಎಷ್ಟು ಇಷ್ಟ?
ಇಲ್ಲ, ನಮ್ದು ಏನು ಆ ಥರ ಎಲ್ಲ ಇಲ್ಲ. ಡೈರೆಕ್ಟರ್ಸ್ ಇವಾಗ ಪ್ರಿಯದರ್ಶನ್ ಅವರು ಅಂಜಲಿಯಿಂದ ಸ್ಟಾರ್ಟ್ ಮಾಡಿದ್ರು, ಇವಾಗ ಕೆ ಡಿ ದೇವಿ ಸುಲೈಮಾನ ಮಾಡ್ತಾರೆ. ಸೊ ಇವ್ರು ಡೈರೆಕ್ಟರ್ಸ್ ಹೋಮ್ವರ್ಕ್ ಮಾಡಿಕೊಂಡು ಅವ್ರವ್ರ ಹೀರೋನ, ಅಂದರೆ ಅವ್ರವ್ರ ಫೀಲ್ ಮಾಡಿರೋ ಕ್ಯಾರೆಕ್ಟರ್ಸ್ನ ಯಾವ ಥರ ನೋಡಬೇಕು ಅನ್ಕೊಂಡ್ರು ಇವ್ರ ಹತ್ರ ಡಿಸ್ಕಸ್ ಮಾಡ್ಕೊಂತಾರೆ. ನಾವು ನೇತಾಕೋತೀವಿ ಅಷ್ಟೇ, ಅಂದರೆ ನಾವು ಹಾಕೊಂತೀವಿ ಅಷ್ಟೇ. So all credit goes to director and especially Chetan ಅವ್ರಿಗೆ. ಯಾಕೆಂದರೆ ನಮ್ಮ ನಮ್ಮ ಕಂಫರ್ಟಬಲ್ ಆಗಿ ಇವಾಗ ಡಾನ್ಸ್ ಮಾಡಬೇಕು, ಫೈಟ್ ಮಾಡಬೇಕು ಅಂದರೆ ಅದೇ ಫಿಟ್ ಸ್ಟ್ರೆಚಬಲ್ ಇರಬೇಕು, ಬಟ್ ಕ್ಯಾಮ್ರಾಗೆ ಅದು ಸ್ಟ್ರೆಚ್ ಪ್ಯಾಕ್ ಅಂತ ಗೊತ್ತಾಗಬಾರ್ದು. ಸೊ ಈ ಥರ ಎಲ್ಲ is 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 too good.
Martin ಮತ್ತೆ K D costume.
ಅದೇ ಮಾರ್ಟಿನು ಇವರೇ ಮಾಡಿದ್ದು, ಕೆ ಡಿನೂ ಇವರೇ ಮಾಡಿದ್ದು. ಮಾರ್ಟಿನು ತುಂಬಾ ಯೂನಿಕ್ ಆಗಿರುತ್ತೆ. ಅಂದರೆ ಹೇಳ್ಬೇಕು ಟೆಕ್ನಿಕಲ್.
ಯಾರು ಯಾರು ಸರ್ ಯಾರು ನೋಡಿರಲ್ಲ ಅದಂತೂ ಗ್ಯಾರಂಟಿ.
ಹಾಂ ಹಾಂ.
ಅದಕ್ಕೆ ಡೈರೆಕ್ಟರ್ ಸರ್ ಇಲ್ಲ ಕಮ್ಯುನಿಕೇಶನ್ ಇಂದ ಪ್ಲಸ್ ಹೀರೋ ಸರ್ ಅವ್ರ ಸಪೋರ್ಟ್ ಇಂದ ಹೇಳ್ತೀವಲ್ಲ, ನಾವು ಮಾಡಿದ್ದು ಇನ್ನೊಬ್ರು ಸಪೋರ್ಟ್ ಮಾಡಿದ್ರೆ ಅದು ಮೇಲಕ್ಕೆ ಹೋಗೋದು.
ಹಾಂ, ಓಕೆನಾ?
ಸೊ ಆ.